ಚುನಾವಣೆ ಆಗಿದೆ, ಅದ್ರದ್ದು ಫಲಿತಾಂಶ ಬರಬೇಕು, ಈ ಥರದ್ದು ಯಾವುದೂ ಚರ್ಚೆಗಳೇ ನಡೀದಂಗೆ ಈ ಪ್ರಜ್ವಲ್ ರೇವಣ್ಣನ ಪ್ರಕರಣ ಮುಕ್ತವಾಗಿ ಸಿಕ್ಕಿರೋದ್ರಿಂದ ಅದ್ರ ಬಗ್ಗೆನೇ ಎಲ್ಲರೂ ಗಮನ ಹರಿಸ್ತಾ ಇದ್ದಾರೆ. ಸ್ವಾಯತ್ತತೆ ಅಂದ ತಕ್ಷಣನೇ ಕೆಲವರು ಓ ಏನೋ ಇದು ಭಾಗ ಮಾಡಿಬಿಡ್ತಾರೆ, ಇವರು ದೇಶ ವಿಭಜನೆ ಮಾಡಿಬಿಡ್ತಾರೆ. ಇದು ದೇಶನೇ ಅಲ್ಲ, ಫಸ್ಟ್ ಆಫ್ ಆಲ್ ಇದೊಂದು ಒಕ್ಕೂಟ ವ್ಯವಸ್ಥೆ, ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ. ಸಿದ್ದರಾಮಯ್ಯವರು ಈ ರೀತಿ ಬಟ್ಟೆ ಬಿಚ್ಚಿಬಿಟ್ಟು ಧರ್ಮಸ್ಥಳದಲ್ಲಿ ಓಡಾಡಿದ್ದು ಅದೊಂಥರ ತೀರನೇ ಏನಿದು, ಏನು ನಡೀತಾ ಇದೆ ಅನ್ನುವಂಥ ಪರಿಸ್ಥಿತಿಗೆ. ಶಕ್ತಿ ಯೋಜನೆ ಭಾಳ ಚೆನ್ನಾಗಿದೆ, ಅದರಿಂದ ಮಹಿಳೆಯರು ಹರಿದು ಬರ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ, ನಮ್ಮ ಉಂಡಿ ಇನ್ನೂ ಜಾಸ್ತಿ ತುಂಬ್ತಾ ಇದೆ, ಇದಕ್ಕೆ thanks ಅಂತ ಹೇಳ್ಬಿಟ್ರಂತೆ ಸರ್ಕಾರಕ್ಕೆ, CMಗೆ, DCMಗೆ. ಅದಕ್ಕೆ ಇವರು ಕೃತಜ್ಞತೆ ಸಲ್ಲಿಸೋದಕ್ಕೆ ಅಲ್ಲಿಗೆ ಹೋಗಿದ್ರಂತೆ. ಈ ರಾಜಕಾರಣಿಗಳು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ, ಸಮಾಜನ ಒಂದು ಒಳ್ಳೆ ದಿಕ್ಕಲ್ಲಿ ನಡ್ಸೋದಕ್ಕೆ ಪ್ರತಿನಿತ್ಯ ಶ್ರಮಿಸ್ಬೇಕು ಅಂತ ಎಲ್ಲರಿಗೂ ಶರಣು. ದೇವರು, ದೇವಸ್ಥಾನ, ಧರ್ಮ ಕ್ಷೇತ್ರಗಳು. ಈ ಪ್ರಜ್ವಲ್ ರೇವಣ್ಣನ ವಿಚಾರ ಕಳೆದ ಒಂದು ತಿಂಗಳಿಂದ ಒಂದು ಸುನಾಮಿ ಥರ ಆವರಿಸ್ಕೊಂಡಿರುವಾಗ ಚುನಾವಣೆ ಆಗಿದೆ, ಅದ್ರದ್ದು ಫಲಿತಾಂಶ ಬರಬೇಕು, ಈ ಥರದ್ದು ಯಾವುದೂ ಚರ್ಚೆಗಳೇ ನಡೀದಂಗೆ ಈ ಪ್ರಜ್ವಲ್ ರೇವಣ್ಣನ ಪ್ರಕರಣ ಅದು ಎಲ್ಲ ನ್ಯೂಸ್ ಚಾನೆಲ್ಗಳ ಮುಖಾಂತರ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅದೊಂದು ಚರ್ಚೆಗೆ ಮುಕ್ತವಾಗಿ ಸಿಕ್ಕಿರೋದ್ರಿಂದ ಅದ್ರ ಬಗ್ಗೆನೇ ಎಲ್ಲರೂ ಗಮನ ಹರಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಸೌತ್ ಇಂಡಿಯಾದಲ್ಲಿ ಎಲೆಕ್ಷನ್ ಮುಗಿದೋದ್ಮೇಲೆ, ಅಂದರೆ ಮೇ 13ಕ್ಕೆ ಆಂಧ್ರ ಮತ್ತು ತೆಲಂಗಾಣ ಇಲ್ಲಿ ಎಲೆಕ್ಷನ್ ಮುಗಿದ ಮೇಲೆ ಅದು ಸಂಪೂರ್ಣವಾಗಿ ಸೌತ್ ಇಂಡಿಯನ್ ಏನು ದ್ರವಿಡಿಯನ್ ಸ್ಟೇಟ್ಸ್ ಇದೆ, Dravidian language states, Telangana, Andhra, Karnataka, Tamil Nadu, Kerala, ಇಲ್ಲೆಲ್ಲ MP election ಮುಗಿದ ನಂತರ ಇಮಿಡಿಯೇಟಾಗಿ ಮಿಸ್ಟರ್ ಮೋದಿಯವರು ಉತ್ತರ ಪ್ರದೇಶ, ನಾರ್ತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅದು ಒಂದು ರೀತಿ ಒಳ್ಳೆಯದೇ. ಏನು ಸ್ವಾಯತ್ತತೆ ಬಯಸ್ತಾ ಇದ್ದೀವಿ ನಾವು. ಸ್ವಾಯತ್ತತೆ ಅಂದ ತಕ್ಷಣವೇ ಕೆಲವರು ಓ ಏನೋ ಇದು ಭಾಗ ಮಾಡಿಬಿಡ್ತಾರೆ, ಇವರು ದೇಶ ವಿಭಜನೆ ಮಾಡಿಬಿಡ್ತಾರೆ. ಇದು ದೇಶನೇ ಅಲ್ಲ, ಫಸ್ಟ್ ಆಫ್ ಆಲ್ ಇದೊಂದು ಒಕ್ಕೂಟ ವ್ಯವಸ್ಥೆ, ರಾಜ್ಯಗಳ ಒಕ್ಕೂಟ ವ್ಯವಸ್ಥೆ. ಸ್ವಾಯತ್ತತೆ ಅಂತಂದರೆ ಈಗ ಇರುವಂಥ ವ್ಯವಸ್ಥೆಲಿ ಪ್ರತಿಯೊಂದಕ್ಕೂ ಕೂಡ ನಾವು ಕೇಂದ್ರ ಸರ್ಕಾರದ ಮುಂದೆ ಕೈಯೊಡ್ಡಿ ನಿಲ್ಲಬೇಕು. ಕೈಯೊಡ್ಡಿ ನಿಲ್ಲೋಣ, ಅವರೇನಾದ್ರೂ ಅವರೇ ಜನ್ರೇಟ್ ಮಾಡಿ ತಂದುಕೊಟ್ರೆ, ಆದರೆ ಅವ್ರಿಗೆ ಜನ್ರೇಟ್ ಆಗ್ತಾ ಇರೋದು ಎಲ್ಲಿಂದ? ರಾಜ್ಯಗಳಿಂದ ಜನ್ರೇಟ್ ಆಗ್ತಾ ಇದೆ. ಅವರು ಅದನ್ನು ಒಂದು ಸೆಂಟ್ರಲೈಸು ವ್ಯವಸ್ಥೆ ಮಾಡ್ಕೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತೇಳಿ ಅದರಲ್ಲಿ ಇವರು ಅಸಮಾನತೆನ ತೋರಿಸ್ತಾ ಇದ್ದಾರೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಭಾಳ ಕಡಿಮೆ ಅಧಿಕಾರ ಇದೆ. ಈ ಅಧಿಕಾರ ಜಾಸ್ತಿ ಆಗಬೇಕು, ಅದನ್ನೇ ಸ್ವಾಯತ್ತತೆ ಅನ್ನೋದು ಹೊರತಾಗಿ ಸ್ವಾಯತ್ತತೆ ಅಂದ ತಕ್ಷಣವೇ ದೇಶ ವಿಭಜನೆ ಮಾಡಿಬಿಡ್ತಾರೆ, ದ್ರಾವಿಡ ಅಂದ ತಕ್ಷಣವೇ ಇವರು ದೇಶ ಭಾಗ ಮಾಡಿಬಿಡ್ತಾರೆ, ಏನು ಕುಯ್ಕೊಂಡು ತಳ್ಕೊಂಡು ಹೊಂಟೋಗ್ಬಿಡ್ತಾರೆ ಸಮುದ್ರದೊಳಗೆ. ಇವರು ಹರಡಿರುವಂಥ ಒಂದು ವಿಚಿತ್ರವಾದ ಚಿಂತನೆಗಳು. ರಾಜ್ಯಗಳಿಗೆ ಸ್ವಾಯತ್ತತೆ ಬಂದರೆ ರಾಜ್ಯ ಸರ್ಕಾರನೇ ಪ್ರತಿಯೊಂದೂ ನಮ್ಮ ರಾಜ್ಯಕ್ಕೆ ಏನು ಬೇಕೋ, Kannada ದಲ್ಲಿ ಶಿಕ್ಷಣ ಬೇಕಾ ರಾಜ್ಯ ಸರ್ಕಾರನೇ ಡಿಸೈಡ್ ಮಾಡುತ್ತೆ. ಹಿಂದಿ ಸಬ್ಜೆಕ್ಟಾಗಿ ಕಲಿಸ್ಬೇಕಾ ಬೇಡವಾ ಅದನ್ನು ಕೇಂದ್ರ ಸರ್ಕಾರ ಅಲ್ಲ ಡಿಸೈಡ್ ಮಾಡೋದು, ರಾಜ್ಯ ಸರ್ಕಾರಗಳು ಡಿಸೈಡ್ ಮಾಡುತ್ತೆ. ಇಲ್ಲಿ ಅವ್ರಿಗೆ ಉಚಿತವಾಗಿ ಆರೋಗ್ಯ ಶಿಕ್ಷಣ ಕೊಡಬೇಕಾ ಅದನ್ನು ರಾಜ್ಯ ಸರ್ಕಾರ ಡಿಸೈಡ್ ಮಾಡುತ್ತೆ. ಇಲ್ಲಿ ಅವ್ರಿಗೆ ಬಸ್ ಕೊಡಬೇಕಾ, ಟ್ರೈನ್ ಕೊಡಬೇಕಾ, ಮತ್ತು ಇಲ್ಲಿಂದ ಹೊರಗಡೆ ಹೋಗಬೇಕಾದ್ರೆ ಕಾನೂನು ಏನಿರಬೇಕು ಅದನ್ನು ಕೂಡ ರಾಜ್ಯ ಸರ್ಕಾರ ಮಾಡುತ್ತೆ ಸ್ವಾಯತ್ತತೆ ಬಂದರೆ. ಆದರೆ ಈಗ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ನಾವು ಅವಲಂಬಿತರಾಗಿದ್ದೀವಿ. ಅವರು ಅವ್ರ ಇಷ್ಟ ಬಂದಂಗೆ ಏನೋ ಮಾಡ್ತಾರೆ, ಅದನ್ನು ವಿಧಿ ಇಲ್ಲದೇ ಕೇಳಬೇಕು ರಾಜ್ಯ ಸರ್ಕಾರಗಳು. ಈ ಥರ ಇರುವಂಥ ವ್ಯವಸ್ಥೆಯಲ್ಲಿ ಸೌತ್ ಇಂಡಿಯಾದ ಸಿವಿಲಿಯನ್ಸ್ ಇರ್ಬೋದು, ಅಂದರೆ ಜನಸಾಮಾನ್ಯರು, ಮತ್ತು ಜನಸಾಮಾನ್ಯರ ಒತ್ತಡಕ್ಕೋಸ್ಕರ ರಾಜಕಾರಣಿಗಳು ಒಂದಷ್ಟು ಅಟ್ಯಾಕ್ ಮಾಡಿದ್ದಂತೂ ಸತ್ಯ. ಇತ್ತೀಚಿನ ವರ್ಷಗಳಲ್ಲಿ ನಾರ್ತ್ ಇಂಡಿಯಾದವರು ಸಂಪೂರ್ಣವಾಗಿ ಲೂಟ್ ಮಾಡ್ತಾ ಇದ್ದಾರೆ, ನಮ್ಮ ಸಂಪತ್ತನ್ನೆಲ್ಲ ತಿಂತಾ ಇದ್ದಾರೆ ಅಂತ. ಆದರೆ ಇವರು ಮೋದಿಯವರು ಅದನ್ನು ಮಾತಾಡಬೇಕಾಗಿದ್ದದ್ದು ಸೌತ್ ಇಂಡಿಯಾದಲ್ಲಿ ಎಲೆಕ್ಷನ್ ಇದ್ದಾಗ ಮಾತಾಡಿದಿದ್ರೆ, ಇಲ್ಲಪ್ಪ ಇವ್ರಿಗೆ ಕಾಳಜಿ ಇದೆ, ಇವರು ಈ ಒಕ್ಕೂಟ ವ್ಯವಸ್ಥೆನ ಒಂದು ಒಳ್ಳೆ ರೀತಿಲಿ ತಗೊಂಡೋಗೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ. ಆದರೆ ಇವರು ಎಲೆಕ್ಷನಲ್ಲಿ ಬೆನಿಫಿಟ್ ಪಡ್ಕೊಳ್ಳೋದಕ್ಕೋಸ್ಕರ ಇದನ್ನು ಸೌತ್ ಇಂಡಿಯಾದಲ್ಲಿ ಎಲೆಕ್ಷನ್ ಮುಗಿದ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಇದು ಪ್ರಸ್ತಾಪ ಮಾಡಿ ಇದಕ್ಕೆ ಪರ ವಿರೋಧ ಚರ್ಚೆಗಳು ಒಂದಷ್ಟು ಟಾರ್ಗೆಟ್ಗಳು ಸ್ಟಾರ್ಟ್ ಆದ ತಕ್ಷಣವೇ ಎಂಥ ಬಾಣನ ಬಿಟ್ಟರು ಅಂತಂದರೆ, ನಾನು ನಮ್ಮ ತಾಯಿ ಬದುಕಿರೋವರೆಗೂ ನಾನು ಬಯಾಲಜಿಕಲ್ ಕಿಡ್ ಅಂತ ಅಂದ್ಕೊಂಡಿದ್ದೆ. ಅವರು ತೀರ್ಕೊಂಡ್ಮೇಲೆ ನನಗನ್ನಿಸ್ತಾ ಇದೆ, ನನ್ನನ್ನು ದೇವರೇ ಕಳಿಸ್ಬಿಟ್ಟಿದ್ದಾನೆ ಇಲ್ಲೇನೋ ಮಾಡೋದಕ್ಕೆ. ಯಾರು ಈ ದೇವರು? ದೇವರು ಅಂತಂದರೆ ಅದು ಒಂದು ಒಳ್ಳೆ ಕೆಲಸ ಮಾಡಿರೋರಿಗೆ ಜನರು ಕೊಟ್ಕೊಂಡಿರುವಂಥ ಪರಿಕಲ್ಪನೆ ಅಂತ ಜನಪದದಲ್ಲಿ ಹೇಳ್ತಾರೆ. ಆದರೆ ಇಡೀ ಪ್ರಪಂಚದ ವಿದ್ಯಮಾನನ ಗಮನಿಸಿದ್ರೆ ಈ ದೇವರು ಅನ್ನುವಂಥ ಕಲ್ಪನೆನ ಕ್ರಿಯೇಟ್ ಮಾಡಿ ಸಾಕಷ್ಟು ಜನರನ್ನ ತುಳಿತಕ್ಕೆ ಬಳಸವ್ರೆ. ಇದೊಂದು ಕೆಟ್ಟ ಕಲ್ಪನೆಯಾಗಿ ನಾವು ಈ ವಂಚಿತರ ಬದುಕಲ್ಲಿ ನೋಡ್ಬೋದು. ಅದೇ ಯಾರು ಐಷಾರಾಮಿ ಬದುಕನ್ನು ಮಾಡ್ತಾ ಇದ್ದಾರೆ, ಲೂಟಿಕೋರರಾಗಿದ್ದಾರೆ, ಅವ್ರಿಗೆ ಅದೊಂದು ಪ್ಲಸ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ ಇವರು ಯಾವ ರೀತಿಯೆಲ್ಲ ದಿಕ್ಕನ್ನು ತಪ್ಪಿಸೋದಕ್ಕೆ ಸಾಧ್ಯನೋ ಆ ರೀತಿಯೆಲ್ಲ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. RSS ಮತ್ತು BJPಯ ಅಭ್ಯರ್ಥಿಗಳಿರ್ಬೋದು, ಅದರ ಮುಖಂಡರಿರ್ಬೋದು, ಆ ಪಕ್ಷದ ಪ್ರಧಾನಮಂತ್ರಿ ಇರ್ಬೋದು. ಹಾಗಾಗಿ ಜನ ಇಂಥದನ್ನು ಖಂಡಿಸ್ಬೇಕು, ಮರಳಾಗಬೇಡಿ ಅಂತ ಹೇಳೋವಂಥ ಪರಿಸ್ಥಿತಿಲಿಲ್ಲ. ಇದನ್ನು ಖಂಡಿಸದೇ ಇದ್ರೇ ನಾವು ಯಾಮಾರಿದ್ದೀವಿ ಅಂತ ಅರ್ಥ ಆಗುತ್ತೆ. ಇಷ್ಟು ಸೈನ್ಸು ಡೆವಲಪ್ ಆಗಿರುವಾಗ ಎಲ್ಲರಿಗೂ ಒಂದು ವಸ್ತುಗೆ ಜೀವ ಇದೆ ಅಂತಂದರೆ ಅದು ಹೆಂಗೆ ಜೀವ ಬರುತ್ತೆ ಅಂತ ಗೊತ್ತಿರುವಂಥ ಕಾಲಘಟ್ಟದಲ್ಲಿ ಈ ರೀತಿ ಮೋಸ ಮಾಡುವಂಥದ್ದು. ನೋಡಿ, ಈ ಕಳೆದ ಒಂದು 6 ತಿಂಗಳ ಹಿಂದೆ ಒಂದು ಕಲ್ಲಿಗೆ ನಾವು ಜೀವ ಬರ್ಸಿದ್ದೀವಿ ಅಂತಂದಾಗ್ಲೂ ಒಂದಷ್ಟು ಜನ ಓಹೋ ಅಂತಂತಂದರು. ಅದರ ನೆಕ್ಸ್ಟ್ ವರ್ಷನೇ ಇದು ನಾನು ಬಯಾಲಜಿಕಲ್ ಕಿಡ್ ಅಲ್ಲ ಅಂತ ಹೇಳಿದ್ದು. ಇದನ್ನು ಯಾಕೆ ಇವರು ಪ್ರಸ್ತಾಪ ಮಾಡಿದ್ರು? ಈ ಸೌತು ನಾರ್ತು ಇವರೇನು ರಾಜಕೀಯ ಲಾಭಕ್ಕೋಸ್ಕರ ಹೇಳಿದ್ರು, ಅದು ಯಾವಾಗ ಚರ್ಚೆ ಸ್ಟಾರ್ಟ್ ಆಯಿತೋ ಅದನ್ನು ದಿಕ್ಕು ತಪ್ಪಿಸೋದಕ್ಕೆ ಇವ್ರು ಹೇಳಿದ್ರು. ಇನ್ನು ಇಲ್ಲಿ ನಮ್ಮ Karnataka ರಾಜ್ಯದಲ್ಲಿ ಇರುವ ರಾಜಕಾರಣಿಗಳಲ್ಲಿ ಓ ಇರಪ್ಪ ಇರೋ ಅಷ್ಟೂ ಜನ ದಗಾಕೋರರು, ಕಳ್ಳರು, ಭ್ರಷ್ಟರು, ಇವ್ರ ಮಧ್ಯದಲ್ಲಿ ಒಂದು ಸ್ವಲ್ಪ ಕಡಿಮೆ ಭ್ರಷ್ಟ, ಕಡಿಮೆ ದಗಾಕೋರ, ಕಡಿಮೆ ಕಳ್ಳ ಅಂತ ಕಾಣಿಸ್ಕೊತಿದ್ದವರು ಸಿದ್ದರಾಮಯ್ಯವರು. ಈ ಸಿದ್ದರಾಮಯ್ಯವ್ರಿಗೆ ಅದೇನು ಬಂತೋ ಏನೋ ಗೊತ್ತಿಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಅವರು ಬಟ್ಟೆ ಬಿಚ್ಕೊಂಡು ನಿಂತಿದ್ದಾರೆ. ಇದು ಯಾಕೆ ಬೇಕಾಗಿತ್ತು? ಇಲ್ಲಿವರೆಗೂ ರಾಜಕೀಯ ಕಾರಣಕ್ಕೆ ಎಲ್ಲೋ ಹೋಗೋದು, ಯಾವುದೋ ದೇವಸ್ಥಾನ ಕೈ ಮುಕ್ಕೊಳ್ಳೋದು, ಆ ತಟ್ಟೆಗೂ 200 ರೂಪಾಯಿ 200 ರೂಪಾಯಿ ಹಾಕ್ಬಿಟ್ಟು ಅವ್ರ ಆ ಕುಂಕುಮ ಹಾಕಿದ್ರೆ ಹಾಕಿಸ್ಕೊಂಡು ಬರುವಂಥದ್ದು. ಏ ಯಾರ್ರೀ ಅದು ಅವ್ರವ್ರ ಇಷ್ಟ ರೀ. ಅದೇ ಥರ ಇವ್ರದ್ದು ಅದೇ ಅವ್ರದ್ದೇ ಇಷ್ಟ. ಸಂವಿಧಾನದಲ್ಲಿ ಆರ್ಟಿಕಲ್ 25ರಿಂದ 29ರವರೆಗೆ ಪ್ರತಿಯೊಬ್ರಿಗೂ ಅವಕಾಶ ಕೊಟ್ಟಿದೆ. ನಿನಗೆ ಯಾವ ಧರ್ಮ ಇಷ್ಟ ಅದನ್ನು ಪಾಲಿಸು, ನಿನಗೆ ಯಾವ ದೇವ್ರ ಇಷ್ಟನೋ ಅದನ್ನು ಪಾಲಿಸು ಅಂತ. ಅದನ್ನು ನಾನು ಮಾಡ್ತಾಯಿದ್ದೀನಿ ಅಂತ ಅವ್ರು ಹೇಳ್ಬೋದು, ಅದು ನನ್ನ ವೈಯಕ್ತಿಕ ವಿಚಾರ ಅಂತ. ಆದರೆ ಇವರೊಬ್ಬರು ಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿ ಜೊತೆಗೆ ಉಪಮುಖ್ಯಮಂತ್ರಿನೂ ಹೋಗಿದ್ರು, ಅವರೂ ಬಟ್ಟೆ ಬಿಚ್ಕೊಂಡು ನಿಂತಿದ್ದಾರೆ. ಅವ್ರನ್ನ ಅಷ್ಟು ತೀವ್ರವಾಗಿ ಈ ವಿಚಾರಕ್ಕೆ ನಾವು ಮಾತಾಡೋದಕ್ಕಾಗಲ್ಲ. ಯಾಕಂತಂದರೆ ಅವರು ಮೊದಲಿಂದನೂ ಕೂಡ ಈ ದೇವರು ದಿಂಡ್ರು, ಆ ಶಾಸ್ತ್ರ ಕೇಳುವಂಥದ್ದು, ಅದೇನೋ ಪೇಟ ಕಟ್ಕೊಬಿಡೋದು, ಕೈಗೆ ದಾರಗಳು ಕಟ್ಕೊಬಿಡೋದು, ಈ ಥರದ್ದನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗ ದಿಢೀರಂತ ಸಿದ್ದರಾಮಯ್ಯವರು ಈ ರೀತಿ ಬಟ್ಟೆ ಬಿಚ್ಚಿಬಿಟ್ಟು ಧರ್ಮಸ್ಥಳದಲ್ಲಿ ಓಡಾಡಿದ್ದು ಅದೊಂಥರ ತೀರನೇ ಏನಿದು, ಏನು ನಡೀತಾ ಇದೆ ಅನ್ನುವಂಥ ಪರಿಸ್ಥಿತಿಗೆ ಇಡೀ Karnataka ದ ಜನತೆ ಆಲೋಚನೆ ಮಾಡ್ತಾ ಇದ್ದಾರೆ. ಇಡೀ Karnataka ದ ಜನತೆ ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾರೆಲ್ಲ ಒಂದಷ್ಟು ಪ್ರಗತಿಪರವಾಗಿ, ಯಾರೆಲ್ಲ ಒಂದು ಅಷ್ಟು ವೈಚಾರಿಕತೆಯಿಂದ ಮಾತಾಡ್ತಿದ್ರೋ, ನೋಡ್ತಿದ್ರೋ, ಆಲೋಚನೆ ಮಾಡ್ತಿದ್ರೋ ಅವರು ಗಲಿಬಿಲಿಗೊಂಡವ್ರೆ. ಅದರಲ್ಲೂ ನೀವು ಹೋಗಿ ಹೋಗಿ ಆ ಧರ್ಮಸ್ಥಳದಲ್ಲೇ ಬಟ್ಟೆ ಬಿಚ್ಚಬೇಕಿತ್ತ? ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣ ಅಷ್ಟು ಮುಜುಗರಕ್ಕೆ ಒಳಗಾಗಿದ್ದಾರೆ ಅವರು. ಆ್ಯಕ್ಚುಲಿ ಅವ್ರಿಗೊಂದು ರಾಜ್ಯಸಭಾ ಸ್ಥಾನಮಾನ ಕೊಟ್ಟಿದೆ, ನಮ್ಮ ಮೇಲೆ ಆರೋಪ ಬಂದಿದೆ, ನಾನು ರಾಜೀನಾಮೆ ಕೊಟ್ಟು ಸಾಮಾನ್ಯನಂಗೆ ಇದನ್ನು ಫೇಸ್ ಮಾಡ್ತೀನಿ ಅಂತ ಇರಬೇಕು. ಇಲ್ಲ ಅಂತಂದರೆ ಏನು ಇಲ್ಲಿ ಇಡೀ ವ್ಯವಸ್ಥೆ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ, ಇದೆಲ್ಲ ಸುಳ್ಳು, ಇಲ್ಲ ಇದೆಲ್ಲ ನಿಜ, ಈ ಥರದ್ದು ಏನಾದರೂ ಒಂದು ಆಗಬೇಕಿತ್ತು. ಆದರೆ ಇಲ್ಲಿ ಸಾಯೋರು ಸಾಯ್ತಾ ಇರಲಿ, ಮರ್ಡ್ರ್ ಆಗೋದು ಆಗ್ತಾ ಇರಲಿ, ನಾವು ಬಡ್ಡಿ ದಂಧೆ ಮಾಡೋದು ಮಾಡ್ತಾ ಇರ್ತೀವಿ. ಸುಮ್ಮನೆ ಯಾವುದೋ ಒಂದು ಗೃಹಲಕ್ಷ್ಮಿನೋ ಇಲ್ಲ ಯಾವುದೋ ಇವರ ಶಕ್ತಿ ಯೋಜನೆ ಭಾಳ ಚೆನ್ನಾಗಿದೆ, ಅದರಿಂದ ಮಹಿಳೆಯರು ಹರಿದು ಬರ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ, ನಮ್ಮ ಉಂಡಿ ಇನ್ನೂ ಜಾಸ್ತಿ ತುಂಬ್ತಾ ಇದೆ, ಇದಕ್ಕೆ thanks ಅಂತ ಹೇಳ್ಬಿಟ್ರಂತೆ ಸರ್ಕಾರಕ್ಕೆ, CMಗೆ, DCMಗೆ. ಅದಕ್ಕೆ ಇವರು ಕೃತಜ್ಞತೆ ಸಲ್ಲಿಸೋದಕ್ಕೆ ಅಲ್ಲಿಗೆ ಹೋಗಿದ್ರಂತೆ. ನೀವು ಮುಖ್ಯಮಂತ್ರಿ ಆಗ್ಬೋದು, ಇಲ್ಲ ಉಪಮುಖ್ಯಮಂತ್ರಿ ಆಗ್ಬೋದು, ಶಕ್ತಿ ಯೋಜನೆ ಅಂತ ಟ್ಯಾಕ್ಸ್ ದುಡ್ಡನ್ನು ಕೊಟ್ಟಿದ್ದು ಅಲ್ಲಿ ಹೋಗಿ ಮೂಢನಂಬಿಕೆ ಆಚರಿಸಿ ಅಂತನಾ, ಇಲ್ಲ ನಿಮ್ಮ ಒಳ್ಳೆಯದಕ್ಕೋಸ್ಕರ ಬಳಸಿ ಅಂತನಾ? ಪೌಷ್ಟಿಕಾಂಶದ ಆಹಾರ ತಿಂದಿರಲ್ಲ, ಇಲ್ಲ ಒಂದು ಊರನ್ನ ನೋಡಿರಲ್ಲ, ಒಂದು ಬೇರೆ ಬೇರೆ ಟೂರು ಟ್ರಿಪ್ಪು ಈ ಥರದ್ದು ಮಾಡಿರಲ್ಲ, ಒಂದು ಸಣ್ಣ ತಾಯಿ ಮನೆಗೆ ಹೋಗ್ಬೇಕು, ತವ್ರ ಮನೆಗೆ ಹೋಗ್ಬೇಕು, ಈ ಥರ ಇದ್ರೂ ಕೂಡ ಗಂಡನ ಹತ್ರ ಬೇಡಬೇಕಿರ್ತದೆ, ಅತ್ತೆ ಮಾವನ ಪರ್ಮಿಷನ್ ಕೇಳಬೇಕಿರ್ತದೆ. ಇಂಥದ್ದೆಲ್ಲನೂ ತಪ್ಪಿಸ್ಬೇಕು. ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಬದುಕಬೇಕು, ಸ್ವಾವಲಂಬಿಯಾಗಿ ಓಡಾಡಬೇಕು ಅಂತ ಈ ಶಕ್ತಿ ಯೋಜನೆನ ಮಾಡಿದ್ದು ಅಂತ ಹೇಳೋದು ಬಿಟ್ಬಿಟ್ಟು ಅವ್ರು ಯಾರೋ ಇವ್ರಿಗೆ ಅಪ್ರಿಷಿಯೇಟ್ ಮಾಡಿದ್ರಂತೆ, ಧರ್ಮಸ್ಥಳಕ್ಕೆ ನಿಮ್ಮ ಶಕ್ತಿ ಯೋಜನೆಯಿಂದ ಹರಿದು ಬರ್ತಾ ಇದ್ದಾರೆ ಅಂತ. ಅದಕ್ಕೆ ಇವರು ಅವ್ರನ್ನ ಅಪ್ರಿಷಿಯೇಟ್ ಮಾಡೋದಕ್ಕೆ ಬಟ್ಟೆ ಬಿಚ್ಕೊಂಡು ಹೋಗಿದ್ರಂತೆ. ಇದು ಈ ಥರ ರಾಜಕೀಯವಾಗಿ ಲಾಭ ಗಳಿಸೋದಕ್ಕೋಸ್ಕರನೇ ಈ ರಾಜಕೀಯ ಮತ್ತು ರಾಜಕಾರಣಿಗಳು ನಡ್ಕೋತಾ ಇರೋದು. ಸಮಾಜದಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ದಿಕ್ಕಲ್ಲಿ ನಡೆಸ್ಬೇಕಾದವರು ಇವರಲ್ಲ ಅನ್ನೋದನ್ನು ತೋರಿಸುತ್ತೆ. ರಾಜಕಾರಣಿಗಳು ಅವರು ತಾತ್ಕಾಲಿಕ, ಮತ್ತು ಇವರು ಒಂದು ಒಳ್ಳೆ ದಿಕ್ಕಲ್ಲಿ ನಡೆಸ್ತಾರೆ ಅಂತ ನಂಬೋದು ಅದು ಮೂರ್ಖತನ ಅಂತ ಅನಿಸುತ್ತೆ. ಹಾಗಾಗಿ ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇರೋರು, ಬುದ್ಧಿಜೀವಿಗಳು, ವೈಚಾರಿಕವಾಗಿ ಚಿಂತನೆ ಮಾಡೋರು, ಅವರು ಈ ರಾಜಕಾರಣಿಗಳು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ, ಸಮಾಜನ ಒಂದು ಒಳ್ಳೆ ದಿಕ್ಕಲ್ಲಿ ನಡೆಸೋದಕ್ಕೆ ಪ್ರತಿನಿತ್ಯ ಶ್ರಮಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಶರಣು, thank you.